karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ನನ್ನ ಪುಣ್ಯ ಅಂದ್ರೆ ನಾನು ದ್ವಿತೀಯ PUC ಕಾಲೇಜಿನಲ್ಲಿದ್ದಾಗ ನೋಡಿ, ಅವತ್ತಿನ ಕಾಲಕ್ಕೆ ಇವರು ಕಾಲೇಜಿಗೆ ಅತಿಥಿಗಳು, ಕಾಲೇಜಿನ ಕಾರ್ಯಕ್ರಮಕ್ಕೆ ಇವರಿಂದ ನಾನು ಪ್ರಶಸ್ತಿ ಪತ್ರ ತಗೊಂಡೆ. ಅದಾದ ನಂತರ ಇವರ ಪ್ರಗತಿ ವಿದ್ಯಾಸಂಸ್ಥೆ ಒಂದು ವಾರ್ಷಿಕೋತ್ಸವಕ್ಕೆ ನನ್ನನ್ನು ಕರೆದು ಗೌರವಿಸಿದ್ರು. ನಮ್ಮದೆಂತ ಒಂದು ಪುಣ್ಯ, ಅವರಿಂದ ಗೌರವಿಸ್ಕೊಂಡೆ. ಆಗಾಗ ಇವ್ರ ಹೆಸರು ಎಲ್ಲ ಕಡೆ ನೊಂದು ಕೆಲವರು ನನ್ನಂತ ನೊಂದ ಜೀವಿಗಳು ಆಗಾಗ ಅಲ್ಲಲ್ಲೇ ಮಾತಾಡ್ಕೊತಾ ಇದ್ರು, ಡಾಕ್ಟರ್ ಹೆಗ್ಡೆ ಅವ್ರಿಗೆ ಯಾಕೆ ರಾಜ್ಯೋತ್ಸವ ಪ್ರಶಸ್ತಿ ಕೊಡ್ತಾರೆ, ಹೆಗ್ಡೆ ಅವ್ರಿಗೆ ಯಾಕೆ ರಾಜ್ಯೋತ್ಸವ ಪ್ರಶಸ್ತಿ ಕೊಡ್ತಾರೆ ಅಂತ. ಆದ್ರೆ ಇವತ್ತಿನ ವ್ಯವಸ್ಥೆ ಬೇರೆ ಇರೋದ್ರಿಂದ ಇಂತಹ ಸೇವಾ ಮನೋಭಾವದ ವ್ಯಕ್ತಿಗಳನ್ನ ಗುರುತಿಸೋದು ಬಹಳ ಕಡಿಮೆ, ಅದೆಲ್ಲರಿಗೂ ಗೊತ್ತಿರುವಂತ ವಿಚಾರ. ಕೊನೆಗೂ ಅವರಿಗೆ ಆ ರಾಜ್ಯೋತ್ಸವ ಪ್ರಶಸ್ತಿ ಅನ್ನುವಂಥದ್ದು ದೊರಕಲೇ ಇಲ್ಲ. ಅದು ನಮ್ಮೆಲ್ಲರಿಗೂ ಇವತ್ತಿಗೂ ಬೇಸರ ಇದೆ. ನೋಡಿ, ಇವರು ರಾಮನಗರದ ಒಂದು ಕನ್ನಡ ಮಾಧ್ಯಮ ಶಾಲೆಯನ್ನು ಕಟ್ತಾರೆ, ಆ ಸಮಿತಿಯಿಂದ ಇವರೇ ಹೊರಗೆ ಬರ್ತಾರೆ ಅಂದ್ರೆ ಅವ್ರಿಗೆ ಏನು ಎಷ್ಟು ಮನಸ್ಸಿಗೆ ನೋವಾಗಿರ್ಬೋದು, ಅಲ್ಲಿ ಏನ್ ಬೆಳವಣಿಗೆಗಳು ನಡೆದಿರ್ಬೋದು, ಇವೆಲ್ಲವನ್ನ ನಾವು ಗಮನಿಸ್ಕೋಬೇಕಾಗುತ್ತೆ. ಅದ್ರ ಜೊತೆಗೆ ಈಗ ರಾಮನಗರದಲ್ಲಿ ಇರ್ತಕ್ಕಂಥ ನಗರಸಭೆ ಅಧ್ಯಕ್ಷರು ಬಹಳ ಕ್ರಿಯಾಶೀಲವಾಗಿರುವಂತವ್ರು. ಈಗ ಅವರ ಆಪ್ತರ ಅನೇಕರಿದ್ದೀರಿ, ಮಾಧ್ಯಮದ ಮೂಲಕವಾದ್ರೂ ಸರಿ ಅಥವಾ ಅವರಿಗೆ ನೇರವಾಗಿ ಭೇಟಿ ಮಾಡಿ ಆದ್ರೂ ಸರಿ, ರಾಮನಗರಕ್ಕೆ ಇಷ್ಟು ವರ್ಷಗಳ ಸುದೀರ್ಘವಾದ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥವ್ರು ಡಾಕ್ಟರ್ KP Hegde ಅವರು. ಕೊನೆ ಪಕ್ಷ ಯಾವುದಾದ್ರೂ ಒಂದು ರಸ್ತೆಗೆ ನಗರದಲ್ಲಿ ಅವರ ಹೆಸರನ್ನ ಇಡುವಂತ ಕೆಲಸವನ್ನಾಗ ಖಂಡಿತ ನಗರಸಭಾ ಅಧ್ಯಕ್ಷರು ಖಂಡಿತ ಮಾಡ್ತಾರೆ. ಯಾಕೆಂದ್ರೆ ಅವ್ರು ಇಂತಹ ಕಾರ್ಯದಲ್ಲಿ ಬಹಳ ಮುಂದೆ ಇರೋದ್ರಿಂದ ಸ್ವಲ್ಪ ಅವ್ರ ಗಮನಕ್ಕೆ ತಂದ್ರೆ ಸಾಕು. ನನ್ನ ಪ್ರಕಾರ ಅವರು ಬಹಳ ವರ್ಷಗಳ ಕಾಲ ಇದ್ದಂಥದ್ದು ಆ ಚಾಮುಂಡೇಶ್ವರಿ ದೇವಸ್ಥಾನದ ರಸ್ತೆಯಲ್ಲಿ ವಾಸ ಆಯಿತು. ಪ್ರಾರಂಭದಲ್ಲಿ ಅಗ್ರಹಾರದಲ್ಲೇ ಪ್ರಗತಿ ಶಾಲೆಯನ್ನ ಪ್ರಾರಂಭ ಮಾಡಿದ್ರು. ಈಗ ಪ್ರಗತಿ ಶಾಲೆ ಕೂಡ ಅದೇ ರಸ್ತೆಯಲ್ಲಿದೆ. ಅವರ ಆಸ್ಪತ್ರೆ ಕೂಡ ಕಾಮಣ್ಣಗುಡಿ ಸರ್ಕಲ್ ನಲ್ಲಿ ಇದ್ದಿದ್ರಿಂದ ಕಾಮಣ್ಣಗುಡಿ ವೃತ್ತ ಅದೊಂದು ಇತಿಹಾಸ ಇರುವಂತದ್ದು. ಹಾಗಾಗಿ ಆ ರಸ್ತೆ ಕೊನೆ ಪಕ್ಷ ಚಾಮುಂಡೇಶ್ವರಿ ದೇವಸ್ಥಾನದ ರಸ್ತೆ ಪ್ರಗತಿ ಶಾಲೆ ಇರುವಂತ ರಸ್ತೆಗಾದ್ರೂ ಡಾಕ್ಟರ್ KP ಹೆಗ್ಡೆಯವರ ರಸ್ತೆ ಅಂತೇಳಿ ಒಂದು ನಾಮಕರಣ ಮಾಡಿದ್ರೆ ಕೊನೆ ಪಕ್ಷ ಮುಂದಿನ ತಲೆಮಾರಿಗೆ ಯಾರು ಇವರು ಹೆಗ್ಡೆಯವರು ರಾಮನಗರದಲ್ಲಿ ಇದ್ದಂತೆ ಏನೋ ಒಂದಿಷ್ಟು ಕೆಲಸ ಒಳ್ಳೆ ಕೆಲಸ ಮಾಡಿದ್ರಂತೆ ಅನ್ನುವಂಥದ್ದು ನೆನಪಿನಲ್ಲಿ ಉಳಿತದೆ. ಅದನ್ನು ಆದಷ್ಟು ಬೇಗ ನಗರಸಭೆ ಅಧ್ಯಕ್ಷರ ಗಮನಕ್ಕೆ ತರುವ ಮೂಲಕ ಅದೊಂದು ಕಾರ್ಯಗತ ಆಗುವ ರೀತಿ ನಾವೆಲ್ಲರೂ ಮಾಡುವಂತ ಪ್ರಯತ್ನ ಮಾಡೋಣ.
ಇಂಥ ವ್ಯಕ್ತಿಗಳಿಗೆ ಒಂದು ರಸ್ತೆಯ ಎಲ್ಲರಿಗೂ ನಾವು ಇಟ್ಕೊಳ್ಳೋಕ್ಕಾಗಲ್ಲ, ಬಟ್ ಇಂಥ ವ್ಯಕ್ತಿಗಳಿಗೆ ನಿರಂತರವಾಗಿ ಜೀವನ ಪೂರ್ತಿ ಇದೇ ಆಗಬೇಕು. ಅವರು ಸ್ವಂತಕ್ಕಾಗಿ ಏನು ಮಾಡ್ಕೊಳ್ಳೋದೇ ಇಲ್ಲ. ಇಂಥ ವ್ಯಕ್ತಿಗಳಿಗೆ ನಿಜವಾಗ್ಲೂ ಕೂಡ ಇದು ಒಳ್ಳೆ ಸಂದರ್ಭ. ಯಾಕೆಂತ ಹೇಳಿದ್ರೆ ಈಗ ಪುರಸಭಾ ಅಧ್ಯಕ್ಷರಾಗಿದ್ದಾರಲ್ಲ ಶಶಿ ಅವರು, ನಿಜವಾಗ್ಲೂ ಕೂಡ ಕಾರ್ಯ ಇನ್ಯಾರ ಮಾಡ್ತಿದ್ರೆ ಗೊತ್ತಿಲ್ಲ, ಏನೋ ತಲೆಗೆಲ್ಲ ರಾಜಕೀಯ ಮಾಡ್ತಿದ್ರೆ ಇವ್ರು ಈ ವಿಚಾರದಲ್ಲಿ ಅವ್ರು ಮಾಡ್ಕೊಳ್ಳೋದು.